ಬಿರುಸಿನ ಮಳೆಗೆ ತಣಿದ ಇಳೆ.
ಮಲೆನಾಡು ಅಂದ್ರೆ ಮಳೆ, ಮಳೆ ಅಂದ್ರೆ ಮಲೆನಾಡು. ಈ ಹೊರಗಿನ ಪ್ರವಾಸಿಗರಿಗೆ ಚಿಕ್ಕಮಗಳೂರು ಅಂದ್ರೆ ಏನೋ ಒಂಥರ ಥಂಡಿ ಆಹ್ಲಾದಕರ ವಾತಾವರಣ, ಜೊತೆಗೆ ಜಿಗುಟು ಜಿಗುಟು ಮಳೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಏನು ಮಳೆಯ ಬಿರುಸಿನ ಹೊಡೆತ ಯಾವ ರೀತಿ ಇದೆ ಅಂದ್ರೆ ಮಳೆಯ ಒಂದೊಂದು ಹನಿಗಳು ಕಲ್ಲಲ್ಲಿ ಹೊಡೆದಾಗ ಆಗ್ತಾ ಇದೆ. ಮಳೆ ನಿಲ್ಲಕ್ ಆಗ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಮಳೆಯ ರಭಸ ಇದೆ. ರೋಡಲ್ಲಿ ನೋಡಿರ್ಬೋದು ನೀವು, ರೋಡ್ ತುಂಬಾ ನೀರು ಹರಿತಾ ಇದೆ. ಅಂತದ್ರಲ್ಲೂ ನಾಲ್ಕು ಚಕ್ರ ವಾಹನಗಳು ಯಾವುದೇ ಮಳೆಯನ್ನು ಲೆಕ್ಕಿಸದೆ ಓಡಾಡ್ತಾ ಇದೆ. ದ್ವಿಚಕ್ರ ವಾಹನ ಸವಾರರಂತೂ ಎಲ್ಲಾ ಕಡೆಯಲ್ಲೂ ಇಲ್ಲಿಲ್ಲ, ಬೈಕ್ ಎಲ್ಲ ಸ್ಟಾಪ್ ಮಾಡ್ಕೊಂಡು ನಿಂತಿದ್ದಾರೆ. ಒಟ್ನಲ್ಲಿ ಮಳೆ ಎಷ್ಟು ಜನರು ಸುಸ್ತಾಗಿದ್ರು, ಈ ಮಳೆ ಇವತ್ತು ಬಹಳಷ್ಟು ತಂಪೆರೆದಿದೆ. ಬಹಳ ಆಹ್ಲಾದಕರ ಚಿಕ್ಕ ಚಿಕ್ಕಮಗಳೂರು ವಾತಾವರಣ. ಎಲ್ಲಾ ಪ್ರವಾಸಿಗರು ಈ ಮಳೆ ನೋಡಿ ಮತ್ತಷ್ಟು ಚಿಕ್ಕಮಗಳೂರಿಗೆ ಬರ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ಆ ರೈತರ ಮುಖದಲ್ಲಿ ಮಂದಹಾಸ ಬೀರಂತ ಈ ಮಳೆ ಚಿಕ್ಕಮಗಳೂರು ಜನತೆ ಅನುಭವಿಸ್ತಾ ಇದ್ದಾರೆ ಅಂತೇಳಿ ಆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ರಾಜ್ಯ ಹಿಂದೆಂದೂ ಕಂಡರಿಯದಂತಹ ಬಿಸಿಲ ಬೇಗೆ ಅನುಭವಿಸುತ್ತಿದ್ದು ದಕ್ಷಿಣದ ಕಾಶ್ಮೀರ ಎಂದೇ ಪ್ರಖ್ಯಾತಿ ಹೊಂದಿದ ಮಲೆನಾಡು ಕೂಡ ಬಿಸಿಲ ಬೇಗೆಗೆ ತತ್ತರಿಸಿದೆ. ಹೊರ ಜಿಲ್ಲೆಗಳಿಗೆ ಹೋಲಿಸಿದರೆ ಚಿಕ್ಕಮಗಳೂರು ವಾತಾವರಣ ಅತ್ಯುತ್ತಮ ಎಂದು ಪ್ರವಾಸಿಗರು ಕೂಡ ಚಿಕ್ಕಮಗಳೂರಿನತ್ತ ಮುಖ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಬೇಸಿಗೆ ರಜೆ ಜೊತೆಗೆ ಪೋಷಕರಿಗೂ ಸತತ ಐದು ದಿನಗಳ ರಜೆ ದೊರೆತಿದ್ದು ಮಲೆನಾಡ ಸೌಂದರ್ಯದ ಸೊಬಗು ಸವಿಯಲು ಪ್ರವಾಸಿಗರ ದಂಡೆ ಚಿಕ್ಕಮಗಳೂರಿನಲ್ಲಿ ಬೀಡು ಬಿಟ್ಟಿದೆ.
ಬೇಸಿಗೆ ರಜೆ ಬಂತು ಅಂತಂದ್ರೆ ಮಕ್ಕಳಿಗೆಲ್ಲ ಒಂದು ಸುಗ್ಗಿ, ನಾವು ಪ್ರವಾಸಕ್ಕೆ ಹೋಗ್ಲೇಬೇಕು ಅಂತೇಳಿ ಪೇರೆಂಟ್ಸ್ ಸಮೇತ ತಮ್ಮ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗ್ಲೇಬೇಕು ಅಂತೇಳಿ. ಅದ್ರಲ್ಲೂ ಈ ಕಂಟಿನ್ಯೂಸ್ ಆಗಿ ಐದು ದಿನಗಳ ರಜಾ, ಬಸವ ಜಯಂತಿ, ಕಾರ್ಮಿಕ ದಿನಾಚರಣೆ, ಮತ್ತೆ ಇವತ್ತೊಂದ್ ದಿನ ಫ್ರೈಡೆ ಬಿಟ್ರೆ ನಾಳೆ ವೀಕೆಂಡ್, ಭಾನುವಾರ ಸತತವಾಗಿ ಪ್ರವಾಸಿಗರು ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ. ಇಲ್ಲಿ ಪ್ರವಾಸಿಗರಿದ್ದಾರೆ ಸರ್, ನಮಸ್ತೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಅಫ್ಜಲ್ ಅಂತ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬಂದಿದ್ದು ಬೆಳೆ ಬೆಂಗಳೂರಿಂದ ಬಂದಿರೋದು.
ಓಕೆ ಓಕೆ ಚಿಕ್ಕಮಗಳೂರಲ್ಲಿ ಎಷ್ಟು ದಿನ ಪ್ಲಾನ್?
ಚಿಕ್ಕಮಗಳೂರು ಅಂದರೆ ನಮಗೆ ಒಂದು ಭಾಳ ಇಷ್ಟವಾದ ಪ್ಲೇಸಸ್ಸು. ಮುಂಚೆನೂ ಬಂದಿದ್ವಿ, ಆದರೆ ಈ ಮಳೆ ಕಾಲದಿಂದ ಸ್ವಲ್ಪ ತೊಂದರೆ ಆಗಿರ್ಬೋದು ಅನಿಸ್ತಿದೆ. ಆದರೆ ನಾನು ಅಂದರೆ ಇದು ಮಾಡೋದು ನಗರಸಭೆಯವ್ರಿಗೆ ಸ್ವಲ್ಪ ಬಂದು ವಿಚಾರಣೆ ಮಾಡಿ ನೋಡಬೇಕು. ಸುಮಾರು ಒಂದು ಎರಡು ವರ್ಷದಿಂದ ಬರ್ತಾ ಹೋಗ್ತಾ ಇದ್ದೀನಿ ಇಲ್ಲಿ. ಅಂದ್ರೆ ಫುಲ್ ಡೆವಲಪ್ಮೆಂಟ್ ಆಗಿದೆ, ಇಲ್ಲ ಅಂತ ಇಲ್ಲ, ಡೆವಲಪ್ಮೆಂಟ್ ಮಾಡವ್ರೆ. ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ರೆ ಇವಾಗ ನೋಡಿ ರಜಗಳಲ್ಲಿ ಜನ ಬರ್ತಾರೆ, ಓಡಾಡ್ತಾರೆ. ಟೂರಿಸ್ಟ್ ಪ್ಲೇಸ್ ಇದು ಒಂದು. ಚಿಕ್ಕಮಂಗ್ಳೂರ್ ಆಗಲಿ, ಮಂಗಳೂರು ಆಗಲಿ, ಮುಂದೆ ಹಾಸನ್ ಆಗಲಿ, ಸ್ವಲ್ಪ ಹೋಗಿ ಬರೋಕ್ಕೆ ನಮಗೆ ತುಂಬಾ ಸೌಲಭ್ಯ ಮಾಡಿದ್ದಾರೆ. ಸ್ವಲ್ಪ ಇನ್ನೂ ಸ್ವಲ್ಪ ಮಾಡಿದ್ರೆ ಇನ್ನೂ ಒಳ್ಳೇದಾಗ್ಬೋದು ಅಂತ ಒಂದು ಇದು.
ಇವರ ನಿರೀಕ್ಷೆಗಳಿಗೆ ತಕ್ಕಂತೆ ಭರಣಿ ಮಳೆಯೂ ಕೂಡ ಇಂದು ಬಿರುಸಿನಿಂದ ಧರೆಗೆ ಇಳಿದು ಪ್ರವಾಸಿಗರ ಮನ ರಂಜಿಸಿದ್ದಲ್ಲದೆ ಭೂಮಿಯನ್ನ ತಂಪಾಗಿಸಿತು. ಪೂರ್ವ ಮುಂಗಾರಿನ ಈ ಮಳೆ ರೈತರ ಮೊಗದಲ್ಲಿ ಹರ್ಷ ಮೂಡಿಸಿದ್ದು ವ್ಯವಸಾಯ ಚಟುವಟಿಕೆಗೆ ಚುರುಕು ಮೂಡಿಸುತ್ತಿದೆ. ಒಟ್ಟಿನಲ್ಲಿ ಭರಣಿ ಮಳೆಯ ಬಿರುಸು ಚಿಕ್ಕಮಗಳೂರನ್ನು ಕ್ಷಣಕಾಲ ಸ್ತಬ್ಧವಾಗಿಸಿತು.